ಕನ್ನಡ ನಮಗೆ ಹೇಗೆ ಅಂದರೆ, ನನಗಿರುವ ವಿವೇಕ, ನನಗಿರೋ ಬುದ್ಧಿ, ನನಗಿರೋ ಸಮಯ ಸಮಯ ಜ್ಞಾನ, ನನಗಿರೋ ಉಚಿತಾನುಚಿತ ವಿವೇಕ, ಇವೆಲ್ಲವನ್ನೂ ನನಗೆ ಕಲಿಸಿದ್ದು ಕನ್ನಡ ಭಾಷೆಯೇ. ಯಾಕೆಂದರೆ ಕನ್ನಡ ಭಾಷೆಯಲ್ಲೇ ಸಿಗೋದು ನನಗದೆಲ್ಲ.
ಎಸ್.
ನಮ್ಮ ಕವಿಗಳು, ಕಲಾವಿದರು, ಹಿರಿಯರು, ಜ್ಞಾನಿಗಳು, ಜನಪದರು, ಇವರೆಲ್ಲರೂ ಎಲ್ಲರೂ ಕೊಡ್ತಾರೆ. ನಾನು ಸಾಲುಮರದ ತಿಮ್ಮಕ್ಕನಿಗೆ ಒಂದ್ಸಲ ಕೇಳಿದೆ, ಆಯಮ್ಮಂಗೆ ಪದ್ಮಶ್ರೀ ಕೊಟ್ಟಾಗ ಆ ತಾಯಿ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡಿಬಿಟ್ಲು.
ಹ್ಞೂ ಹೌದು ಹೌದು, ನೋಡಿದ್ದೀವಿ ಅದನ್ನೆಲ್ಲ ನಾವು.
ಈ ಪ್ರೋಟೋಕಾಲ್ ಇದೆಲ್ಲ ಪರ್ಮಿಟ್ ಮಾಡಲ್ಲ ಅಲ್ವಾ? ರಾಷ್ಟ್ರಪತಿಗೆ ಆಶೀರ್ವಾದ ಮಾಡೋಕ್ಕಾಗತ್ತಾ? ರಾಷ್ಟ್ರಪತಿಗೆ ಆಶೀರ್ವಾದ ಮಾಡಿಬಿಟ್ಲು. ನಾನು ಅವ್ವ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡ್ದಲ್ಲ, ಅಲ್ಲಿ ಯಾರು ಏನು ಅಂದ್ಲಿಲ್ವಾ? ಅಪ್ಪ ಒಳ್ಳೆ ಮಾತಾಡೋಕ್ಕೆ ಯಾರಾದ್ರೇನು ಅಂತ.
ಹ್ಞೂ ಅಲ್ವಾ, ಯಾರಾದ್ರೇನು
ಎಷ್ಟು ಸಿಂಪಲ್ ನೋಡಿ ಥಿಯರಿ ಅದು. ಒಳ್ಳೆ ಮಾತಾಡೋಕ್ಕೆ ಯಾರಾದ್ರೇನು. ನಾನೇನಂತ ಆಶೀರ್ವಾದ ಮಾಡಿದೆ ಅಂದೆ. ರಾಷ್ಟ್ರಪತಿ ಕನ್ನಡ ಗೊತ್ತಾ, ಅಲ್ಲಿರೋರು ಗೊತ್ತಾ ಗೊತ್ತಿಲ್ವಾ ಗೊತ್ತಿಲ್ಲ. ಆದ್ರೆ ಆಯಮ್ಮ ಹೇಳಿದ್ದು ಸತ್ವಂತನಾಗಿ, ಶೀಲವಂತನಾಗಿ, ತಾಯಿಗೆ ಒಳ್ಳೆ ಮಗನಾಗಿ, ಊರಿಗೊಬ್ಬ ಒಳ್ಳೆ ಜನವಾಗಿ, ನಾಲ್ಕು ಜನಕ್ಕೆ ಒಳ್ಳೇದನ್ನ ಮಾಡ್ಕೊಂಡು ಆ ನತ್ತಿಗೆ ತಂಪಾಗಿ ಬದುಕಪ್ಪ ಅಂತ ಹೇಳ್ಬಿಟ್ಟು ಬಂದೆ ಅಂತ. ಅದು ರಾಷ್ಟ್ರಪತಿಯವ್ರಿಗೆ ಗೊತ್ತಾಯ್ತಾ, ಬೇರೆಯವ್ರಿಗೆ ಗೊತ್ತಾಯ್ತಾ, ಅದೆಲ್ಲ ಮುಖ್ಯ ಅಲ್ಲ.
ಇವರು ಹೇಳುವಾಗ ಹೇಳುವಾಗ ಇವರ ಭಾಷೆ.
ಇಲ್ಲಿ ಪ್ರೋ ಇಲ್ಲಿ ಪ್ರೋಗ್ರಾಮ್ ಆಗಿರೋದು ಅದು, ಇಲ್ಲಿ ಪ್ರೋಗ್ರಾಮ್ ಆಗಿರೋದು.
ಹ್ಞೂ ಎಸ್ ಎಸ್
ಅದರಿಂದ ಭಾಷೆ ಅನ್ನೋದು ನಮ್ಮ ಒಳಗಿನ ಒಂದು ಪ್ರೋಗ್ರಾಮ್ ಅದು.
ಹ್ಞೂ
ನಮ್ಮೆಲ್ಲ ಹಿರಿಯರು, ನಾವು ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಹಳಗನ್ನಡ ಸಾಹಿತ್ಯ ಏನೋ ಓದಿದ್ದೀವಿ, ಬೀದಿಯಲ್ಲಿ ಏನೋ ಅನುಭವ ಪಡೆದಿದ್ದೀವಿ, ಮಾರುಕಟ್ಟೆಯಲ್ಲಿ ಏನೋ ಅನುಭವ ಪಡೆದಿದ್ದೀವಿ, ನಮ್ಮ ಬೇಸಾಯ ಮಾಡೋ ಜಮೀನಲ್ಲಿ, ಗದ್ದೆಯಲ್ಲಿ, ತೋಟದಲ್ಲಿ ಏನೋ ಅನುಭವ, ಇವೆಲ್ಲವೂ ನಮ್ಮೊಳಗೆ ಸಾಂದ್ರವಾಗಿ ಭಾಷಾ ರೂಪದಲ್ಲಿ ಡಿಜಿಟಲೈಸ್ ಆಗಿರ್ತವೆ, ಪ್ರೋಗ್ರಾಮ್ ಆಗಿರ್ತವೆ.
ಪ್ರೋಗ್ರಾಮ್ ಆಗಿದೆ, ಎಸ್
ಸೊ ಅದರಿಂದ ಭಾಷೆಗೆ ಸಂವಹನ ಅನ್ನೋದು ಒಂದು ಒಂದು ಆಸ್ಪೆಕ್ಟ್. ಇನ್ನುಳಿದದ್ದು ಭಾಷೆ ಕೊಡುವ ಜ್ಞಾನ ಇದೆಯಲ್ಲ, ಅದು ಬಹಳ ದೊಡ್ಡದು.
ಎಸ್ ಹ್ಞೂ
ಕನ್ನಡವೇ ಕೊಡೋ ಜ್ಞಾನ ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಞೂ ಹ್ಞೂ
ಅದರಿಂದ ನನಗೆ ಭಾಳ ಸಲ ಅನಿಸುತ್ತೆ, ಕನ್ನಡ ಅನ್ನೋದು I swear ಒಂದು ಬಹಳ ದೊಡ್ಡ ಶಕ್ತಿ. ನಮ್ಮ ನಾವೆಲ್ಲ ಹುಲುಮಾನವರು, ನಾವು ಯಾವ ಬಹಳ ದೊಡ್ಡ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದವರಲ್ಲ. ಆದರೆ ನನ್ನಂಥವನನ್ನು ಕನ್ನಡ ನಾಡು ಇವನು ಅಂತ ಗುರ್ತಿಸೋಂಗ್ ಮಾಡಿದೆ ಅಂದರೆ ಆ ಭಾಷೆಗೆ ಎಂಥ ಶಕ್ತಿ ಇದೆ ಅಂತ ನನಗೆ ಅಚ್ಚರಿ ಅಂತ ಅನ್ಸುತ್ತೆ.
ಎಸ್. ಈ.